ಯೂನಿವರ್ಸಿಟಿ ಆಫ್ ಟೊಲೋಸಾ ಮೆಕ್ಸಿಕೋ ಅಡಿಯಲ್ಲಿ ನಡೆಯುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೂನಿವರ್ಸಿಟಿಯು ವಿಶಾಲ್ ವೈಜನಾಥ್ ಅಪ್ಪೆ ಅವರ ಮೆಡಿಸಿನ್ ವಿಭಾಗದಲ್ಲಿನ ಗಣನೀಯ ಸೇವೆ ಪರಿಗಣಿಸಿ ಗುರುತಿಸಿ ಅವರಿಗೆ ಡಾಕ್ಟರೇಟ್ ಅವಾರ್ಡ್ ನೀಡಿ ಗೌರವಿಸಿದೆ. ಮೆಡಿಸಿನ್ ವಿಭಾಗದಲ್ಲಿ ವಿಶಾಲ್ ಅಪ್ಪೆ ಅವರು 20ಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಗೆ ಸಂದ ಡಾಕ್ಟರೇಟ್ ಅವಾರ್ಡ್ಗಾಗಿ ಬಂಧು ಮಿತ್ರರು ಇವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ, ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ದಿಗಂಬರ್ ಪೊಂಗೆ, ಅನಿಲ್, ಲಕ್ಷ್ಮೀಕಾಂತ್ ಬನ್ನೇರ್, ಪವನ್ ಶಿಂದೆ ಸೇರಿದಂತೆ ಇನ್ನಿತರರು ಇದ್ದರು.
ಅಂದರೆ ನಾವು ಹೋಗಿ ಎಲ್ಲಿ ಬಡವರಿದ್ದಾರೆ ಅಲ್ಲಿ ಮೆಡಿಸಿನ್ ಕೊಡ್ತಾ ಇರ್ತೀನಿ. ಯಾವುದು ಅಕಾಡೆಮಿಯಲ್ಲಿ ನಾನು ಆಲ್ರೆಡಿ ನಾನೀಗ ಸೇವೆ, ಬಹಳಷ್ಟು ಸೇವೆ ಮಾಡ್ಕೊತಾ ಇರ್ತೀನಿ, ತಿರುಗಾಡ್ತೀನಿ. ಈಗ ನಮ್ದು ಡಾಕ್ಟರ್ ಅಕಾಡೆಮಿ ಬಾಬಾ ಸಾಹೇಬ್ರು ಏನ್ ಕೊಟ್ಟಿದ್ದಾರೆ, ಅದು ಎಲ್ಲಕ್ಕಿಂತ ದೊಡ್ಡ ಅವಾರ್ಡ್ ಇದೆ ನಮ್ಗ. ನನಗ ಯಾಕಂದ್ರೆ ನನಗ ಇದು ಎಲ್ಲಕ್ಕಿಂತ ಸೇವೆ ದೊಡ್ಡ ಸಿಕ್ಕಿದೆ ನಂಗ. ಯಾಕಂದ್ರೆ ನಾನು ಇದು ಅವಾರ್ಡ್ ತಗೋಬೇಕಂತ ಎಷ್ಟೋ ದಿವಸದಿಂದ ಪಾಳಿ ಮಾತಿದೆ ನಂಗ.
ಯೂನಿವರ್ಸಿಟಿ ಆಫ್ ಟೊಲೋಸಾ ಮೆಕ್ಸಿಕೋ ಅಡಿಯಲ್ಲಿ ನಡೆಯುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೂನಿವರ್ಸಿಟಿಯು ವಿಶಾಲ್ ವೈಜನಾಥ್ ಅಪ್ಪೆ ಅವರ ಮೆಡಿಸಿನ್ ವಿಭಾಗದಲ್ಲಿನ ಗಣನೀಯ ಸೇವೆ ಪರಿಗಣಿಸಿ ಗುರುತಿಸಿ ಅವರಿಗೆ ಡಾಕ್ಟರೇಟ್ ಅವಾರ್ಡ್ ನೀಡಿ ಗೌರವಿಸಿದೆ. ಮೆಡಿಸಿನ್ ವಿಭಾಗದಲ್ಲಿ ವಿಶಾಲ್ ಅಪ್ಪೆ ಅವರು 20ಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಗೆ ಸಂದ ಡಾಕ್ಟರೇಟ್ ಅವಾರ್ಡ್ಗಾಗಿ ಬಂಧು ಮಿತ್ರರು ಇವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ, ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ದಿಗಂಬರ್ ಪೊಂಗೆ, ಅನಿಲ್, ಲಕ್ಷ್ಮೀಕಾಂತ್ ಬನ್ನೇರ್, ಪವನ್ ಶಿಂದೆ ಸೇರಿದಂತೆ ಇನ್ನಿತರರು ಇದ್ದರು.
ಅಂದರೆ ನಾವು ಹೋಗಿ ಎಲ್ಲಿ ಬಡವರಿದ್ದಾರೆ ಅಲ್ಲಿ ಮೆಡಿಸಿನ್ ಕೊಡ್ತಾ ಇರ್ತೀನಿ. ಯಾವುದು ಅಕಾಡೆಮಿಯಲ್ಲಿ ನಾನು ಆಲ್ರೆಡಿ ನಾನೀಗ ಸೇವೆ, ಬಹಳಷ್ಟು ಸೇವೆ ಮಾಡ್ಕೊತಾ ಇರ್ತೀನಿ, ತಿರುಗಾಡ್ತೀನಿ. ಈಗ ನಮ್ದು ಡಾಕ್ಟರ್ ಅಕಾಡೆಮಿ ಬಾಬಾ ಸಾಹೇಬ್ರು ಏನ್ ಕೊಟ್ಟಿದ್ದಾರೆ, ಅದು ಎಲ್ಲಕ್ಕಿಂತ ದೊಡ್ಡ ಅವಾರ್ಡ್ ಇದೆ ನಮ್ಗ. ನನಗ ಯಾಕಂದ್ರೆ ನನಗ ಇದು ಎಲ್ಲಕ್ಕಿಂತ ಸೇವೆ ದೊಡ್ಡ ಸಿಕ್ಕಿದೆ ನಂಗ. ಯಾಕಂದ್ರೆ ನಾನು ಇದು ಅವಾರ್ಡ್ ತಗೋಬೇಕಂತ ಎಷ್ಟೋ ದಿವಸದಿಂದ ಪಾಳಿ ಮಾತಿದೆ ನಂಗ.